ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ತೆ.
ಹಲೋ, ನಮಸ್ಕಾರ ಅಣ್ಣ.
ಹೇಳಿ.
ಇದೊಂದು ಮ್ಯಾಕ್ಸ್ ಪಿಕಪ್ ಆಯ್ತು ಹೊಸ ಗಾಡಿ.
ಹೌದು, ಮ್ಯಾಕ್ಸ್ ಪಿಕಪ್ ಒಂದ್ 3 ತಿಂಗಳು ಗಾಡಿ ಅದು.
24.
24.
ಹ್ಞೂ ಹ್ಞೂ
ಯಾರಿಗಾರ ತಗೊಳ್ಳೋರಿಗೆ ಒಳ್ಳೇದಾಗ್ಲಿ ಅಂತ.
ಹಾಂ ಹಾಂ
ಈಗ ರೇಟಲ್ಲೂ ಆಗುತ್ತದು. ಈಗ ಒಂದು 8 ಲ್ಯಾಕ್ಸಿಗೆ ಆಗುತ್ತದು. ಹೊಸ್ದು ತಗೊಳ್ಳಿಕ್ ಹೋದ್ರೆ 9-10 ಇದೆ.
8 ಲ್ಯಾಕ್ಸ್, 9 ಹೊತ್ತಾಯ್ತಾ?
ಹ್ಮ್.
1 ಲಕ್ಷ ಡ್ರಾಪ್ ಆಗ್ತದೆ.
ಹೌದೌದು.
ಓನರ್ ಸಿಂಗಲ್ ಐತಲ್ಲ, ಡಾಕ್ಯುಮೆಂಟ್ಸ್ ರನ್ನಿಂಗ್ ಇರುತ್ತೆ?
ರನ್ನಿಂಗ್ ಎಲ್ಲ ಇರುತ್ತೆ. 4400 ಕಿಲೋಮೀಟರ್ ಚಿಲ್ಲರೆ ಓಡಿದೆ.
ಅಷ್ಟೇ ನೋಡಿರೋದು?
ಹಾ, ಹೌದು.
ಇನ್ನ ಬಾಡಿ ಕೂಡ ಕಟ್ಟಿಲ್ಲ?
ಇಲ್ಲ ಇಲ್ಲ, ಬಾಡಿ ಏನು ಕಟ್ಟಿಲ್ಲ.
ಬಾಡಿ ನೋಡಿ, ಟೈರ್ ಶೋರೂಮ್ ಇದೀರಾ?
ಸರ್, ಎಲ್ಲ ಶೋರೂಮ್ದೆ.
ಎಲ್ಲ ಶೋರೂಮ್.
ಎಲ್ಲ ಶೋರೂಮ್ದೆ.
ಹ್ಞೂ ಹ್ಞೂ ಏನೇ ಹೊಸ ಗಾಡಿ ಏನಕ್ಕೆ ಸರ್ ಕೊಡ್ತಿರೋದು? ಲೋನ್ ಆಯ್ತಾ ಗಾಡಿ ಮೇಲೆ?
ಹಾ.
ಲೋನ್ ಏನಾದ್ರು ಆಯ್ತಾ?
ಏನ್ ಸರ್?
ಗಾಡಿ ಕ್ಯಾಶಲ್ಲಿ ಆಯ್ತಾ, ಲೋನ್ ಆಯ್ತಾ, ಲೋನ್ ಮೇಲೆ ಆಯ್ತಾ ಅಂತ.
ಸರ್, ಅದರಲ್ಲಿ 6.70 ಲೋನ್ ಇದೆ.
ಹಾಂ
ಅದನ್ನ ಟೇಕ್ ಓವರ್ ಮಾಡ್ಕೊಬೇಕು. ಇಲ್ಲ ಅಂತ ಹೇಳಿದ್ರೆ ಕ್ಯಾಶ್ ಕೊಟ್ಟು ಅವ್ರು ಕ್ಲೋಸ್ ಮಾಡ್ತಾರೆ ಓನರು.
ಹಾಂ ಹಾಂ
ಆಯ್ತಾ? ಅದು ಕಂಪ್ನಿ ಹೆಸರಲ್ಲಿ ಇರೋದು.
ಹೌದಾ?
ಇಲ್ಲ, ಹೊಸದಾಗಿ ಲೋನ್ ಮಾಡ್ಬೇಕಾಗುತ್ತೆ.
ಹಾಂ ಹಾಂ ಹಾಂ
ಈಗ 6.70 ಟೇಕ್ ಓವರ್ ಮಾಡ್ಕೊಂಡ್ರೆ ಡಾಕ್ಯುಮೆಂಟ್ ಚಾರ್ಜಸ್ ಉಳಿಯುತ್ತೆ.
ಹಾಂ
ಆಯ್ತಾ? ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್ ಇದೆ, ಅದು ಪರವಾಗಿಲ್ಲ ಅಲ್ಲ.
ಹಾಂ
ಇದು ಲೋನ್ ಟೇಕ್ ಓವರ್ ಮಾಡ್ಕೊಂಡ್ರೆ ಒಳ್ಳೇದು.
ಹಾಂ ಟೇಕ್ ಓವರ್ ಕೊಡ್ತೀರಾ?
ಹೌದು.
ಓಕೆ ಓಕೆ, ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ?
ಸರ್, ಇದು ಹೊಸಪೇಟೆ ಬರುತ್ತೆ. ಈಗ ಅಲ್ಲಿ ನನಗೆ ಫೋನ್ ಮಾಡಿದ್ರೆ ಅಲ್ಲಿ ಓನರ್ದು ನಂಬರ್ ಅವ್ರಿಗೆ ಕೊಡ್ತೀನಿ.
ಹೊಸಪೇಟೆ. ಹ್ಞೂ ಹಾಂ ಹಾಂ
ಯಾರು ಬೇಕಾದ್ರೆ ಅಲ್ಲಿ ಹೋಗಿ ಮಾತಾಡ್ಬೋದು. ಫೈನಲ್ 8 ಲ್ಯಾಕ್ಸ್ ಕಮ್ಮಿ ಕೊಡೋದಿಲ್ಲ. ಸುಮ್ಮನೆ ಹೋಗ್ಬಿಟ್ಟು ಕಾಲಹರಣ ಮಾಡೋದು ಬೇಡ.
ಹಾಂ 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 ಹಾಂ
ಈಗ ಅವರು ಸ್ವಲ್ಪ ಹೇಳಿ ಕೇಳಿ ದೊಡ್ಡವರಿದ್ದಾರೆ.
ಹ್ಞೂ ಹ್ಞೂ
ನಾನು 8 ಲಕ್ಷಕ್ಕೆ ಆದ್ರೆ ಸೇಲ್ ಆಗುತ್ತೆ ಸರ್ ಅಂತ ಹೇಳಿದೀನಿ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ನಿಮ್ ಚಾನಲ್ ಕಡೆಯಿಂದ ಹೋದ್ರೆ ಒಂದು 8 ಲಕ್ಷನೇ ಫೈನಲ್.
8 ಲಕ್ಷ ಮಾಡಿಸ್ಕೊಡ್ತೀರಾ? ಲೋನ್ ಟೇಕ್ ಓವರ್ ಕೊಡಿಸ್ತೀರಾ?
ಹೌದೌದು, ನಾನ್ ಮಾಡ್ಸಲ್ಲ, ಸೀದಾ ಹೋಗ್ಲಿ ಅವರು ಓನರ್ ಹತ್ರ.
ಹ್ಞೂ ಹ್ಞೂ ಹಾಂ
ಲೋನ್ ಟೇಕ್ ಓವರ್ ಬೇಕಾದ್ರೆ ಅದ್ರದ್ದೇ ಏನ್ ಸಂಬಂಧಪಟ್ಟಿದ್ದು ನನಗೆ ಫೋನ್ ಮಾಡಿದ್ರೆ ನಾನು ಹೆಂಗ್ ಮಾಡ್ಬೇಕು ಅಂತ ಹೇಳ್ತೀನಿ, ಅದೆಲ್ಲ ಆಗುತ್ತೆ.
ಹ್ಞೂ ಹ್ಞೂ ಹೌದಾ? ಓಕೆ ಸರ್, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಏನೋ ಮಾಡಿಸಿ ಕೊಡಿ ಲೋನ್ ಟೇಕ್ ಓವರ್ ಮೇಲೆ ಗಾಡಿನ.
ಹಾ, ಆಗುತ್ತೆ ಆಗುತ್ತೆ ಬಿಡಿ ಅದು ಅಷ್ಟೇ.
Thank you sir.
Okay.